ಜಿಲ್ಲಾ ಧಾರ್ಮಿಕ ಪರಿಷತ್ತು ಸದಸ್ಯರು, ಕಾಂಗ್ರೆಸ್ಸು ಮುಂದಾಳೂ ಆಗಿರುವ ಸುರೇಶ್ ಭಟ್ನಗರ ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜೀನಾಮೆ ನೀಡಿದ್ದು, ಧಾರ್ಮಿಕ ಪರಿಷತ್ತಿಗೂ ರಾಜೀನಾಮೆ ಸಲ್ಲಿಸುತ್ತಿದ್ದಾರೆ ಎಂಬ ವದಂತಿ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದೆ. ಇದರ ಸತ್ಯಾಸತ್ಯತೆಯನ್ನು ಅರಿಯಲು ಸುರೇಶ್ ಭಟ್ನಗರ್ ಅವರನ್ನು Abbakka Tv ಪ್ರತಿನಿಧಿ ಸಂಪರ್ಕಿಸಿದಾಗ, ನಾನೀಗ ಬ್ಯುಸಿ ಇದ್ದೇನೆ, ಮತ್ತೆ ಮಾತನಾಡುತ್ತೇನೆ ಎಂದಷ್ಟೇ ಹೇಳಿದ್ದಾರೆ. ಈ ಬಗ್ಗೆ ಅವರ ನಾಯಕ ಸ್ಪೀಕರ್ ಮತ್ತು ಸ್ಥಳೀಯ ಶಾಸಕರಾದ ಯು ಟಿ ಖಾದರ್ ಅವರನ್ನು Abbakka Tv ಪ್ರಶ್ನಿಸಿದಾಗ, ಅಂತಹ ಯಾವುದೇ ಪ್ರಕ್ರಿಯೆ ನನ್ನ ಗಮನಕ್ಕೆ ಬಂದಿಲ್ಲ ಎಂದರು.
ಸುದ್ದಿ ಹರಿದಾಡ್ತಾ ಇದೆ, ನಮ್ಮ ಸುರೇಶ್ ಭಟ್ನಗರ್ ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಪ್ರಾಥಮಿಕ ಸದಸ್ಯರು. ಹೌದಾ ಸರ್?
ಇಲ್ಲ, ನಮ್ಗೆ ಯಾವುದೇ ಮಾಹಿತಿ ಬರಲಿಲ್ಲಲ್ಲ. ನನಗೆ ನಿನ್ನೆ ಮೊನ್ನೆಲ್ಲ ಸ ಸಿಕ್ಕಿದ್ರು. ಏನು ಅಂತ ಮಾಹಿತಿ ನನಗೆ ಯಾವುದಿಲ್ಲ. ಅವ್ರು ರಾಜೀನಾಮೆ ಕೊಡಲಿ ಕೊಡದಿರಲಿ, ಅವ್ರು ನಮ್ಮ ಸುರೇಶ್ ಭಟ್ನಗರ್ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಒಂದು ವೇಳೆ ಹೌದಾದ್ರೆ ಸರ್,
ಅವ್ರು ನಮ್ಮ ಸುರೇಶ್ ಭಟ್ನಗರ್ನೇ.
ಸರಿ ಮಾಡುವ ಪ್ರಯತ್ನ ನಡೀತದೆ?
ಹೌದು.
ಸರಿ ಮಾಡುವ ಪ್ರಯತ್ನ ನಡೀತದೆ, ಅವರ ಮನಸ್ಸಿಗೆ ನೋವಾಗಿದೆ.
ಅಲ್ಲ ನಮ್ಗೆ ಅಲ್ಲ ನನಗೆ ಯಾಕೆಂತ ಹೇಳಿದರೆ ನಮ್ಮಲ್ಲಿ ಸಾವಿರಾರು ಜನ ಕೆಲಸ ಕಷ್ಟಪಟ್ಟವರಿದ್ದಾರೆ ಪಕ್ಷಕ್ಕಾಗಿ. ಯಾರಿಗೆಲ್ಲೋ ಕೂಡ ಹುದ್ದೆ ಸಿಕ್ಕಲಿಲ್ಲ, ಅದು ಅವರಿಗೆ ಒಂದು ಆತ್ಮ ಧಾರ್ಮಿಕ ಪರಿಷತ್ತಿನ ಹುದ್ದೆ ಸಿಕ್ಕಿದೆ. ಸೊ ಅವರಿಗೆ ಬೇಸರ ಪಡೋದು ಅಂತ ಬೇರೆ ವಿಚಾರ ಇಲ್ಲ. ಅವರ ಮಧ್ಯೆ ಬೇರೆ ಸಣ್ಣ ಪುಟ್ಟ ವ್ಯಕ್ತಿ ನಾನು ಬಗೆಹರಿಸ್ತೇನೆ.